ಜಲಪಾತದಲ್ಲಿ ಹೆಚ್ಚಾದ ಅರಿವಿನ ಸೆಳೆತ ಕೊಚ್ಚಿ ಹೋದ ಕುಟುಂಬಸ್ಥರು. ಹೌದು, ಅವರೆಲ್ಲರೂ ವೀಕೆಂಡ್ ಅಂತ ಕುಟುಂಬ ಸಮೇತ ಪ್ರವಾಸಕ್ಕೆ ತೆರಳಿದ್ರು. ಎಂಜಾಯ್ ಮಾಡಿಕೊಂಡು ಸುಮ್ಮನೆ ವಾಪಸ್ ಬರಬೇಕಿತ್ತು. ಆದರೆ ಅದೊಂದು ಹುಚ್ಚು ಸಾಹಸ ಇಡೀ ಕುಟುಂಬವನ್ನೇ ಬಲಿ ಪಡೆದಿದೆ. ಅಷ್ಟಕ್ಕೂ ಏನಾಯ್ತು ಅಂತೀರಾ? ಈ ಸ್ಟೋರಿನ ನೋಡಿ. ಹೌದು, ನಿಸರ್ಗದ ಸ್ವರ್ಗ ಅಂತ ಕರೆಯುವ ಮಹಾರಾಷ್ಟ್ರದ ಲೋನಾವಾಲಾ ಜಲಪಾತದ ಬಳಿ ಘೋರ ದುರಂತವೊಂದು ನಡೆದಿದೆ. ಪುಣೆಯ ವನ್ವಾಡಿ ಸೈಯದ್ ನಗರದ ನಿವಾಸಿ ಅನ್ಸಾರಿ ಕುಟುಂಬ ಲೋನಾವಾಲಾ ಫಾಲ್ಸ್ ವೀಕ್ಷಣೆಗೆಂದು ತೆರಳಿತ್ತು. ನಿನ್ನೆ ರವಿವಾರ ಜೂನ್ 30ರಂದು ಮಧ್ಯಾಹ್ನ ಭೂಷಿ ಅಣೆಕಟ್ಟಿನ ಸಮೀಪವಿರುವ ಜಲಪಾತದ ಬಳಿ ಆಟವಾಡ್ತಿದ್ರು. ಅದರಲ್ಲಿ ಇಬ್ಬರು ಮಕ್ಕಳು ಸೇರಿದಂತೆ 9 ಮಂದಿ ಜಲಪಾತದ ಮಧ್ಯದಲ್ಲಿ ಕುಳಿತಿದ್ರು. ಪುಣೆಯ ಲೋನಾವಾಲಾ ಪ್ರದೇಶದ ಸುತ್ತಮುತ್ತ ಭಾರಿ ಮಳೆಯಾಗಿತ್ತು. ಇದರಿಂದ ಭೂಷಿ ಡ್ಯಾಂನಿಂದ ಏಕಾಏಕಿ ಹೆಚ್ಚಿನ ನೀರು ಧುಮ್ಮಿಕ್ಕುತ್ತಾ ಹರಿದು ಬಂತು. ಅಷ್ಟೊತ್ತಿಗೆ 9 ಮಂದಿ ಪೈಕಿ 4 ದಡ ಸೇರಿದ್ರು. ಆದರೆ ಜಲಪಾತದ ಮಧ್ಯದಲ್ಲಿದ್ದ 5 ದಡಕ್ಕೆ ಬರಲಾಗದೆ ನೀರಿನ ಸೆಳೆತಕ್ಕೆ ಸಿಲುಕಿದ್ರು. ಎಲ್ಲರ ಕಣ್ಣೆದುರೇ ಕೊಚ್ಚಿ ಹೋಗಿದ್ರು. ದಡದಲ್ಲಿದ್ದ ಎತ್ತವರು ರಕ್ಷಿಸಿ ರಕ್ಷಿಸಿ ಎಂದು ಚೀರಾಡಿದ್ರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಜಲಪಾತದಲ್ಲಿ ಕೊಚ್ಚಿ ಹೋದ ಶಾಹಿಸ್ತಾ ಅನ್ಸಾರಿ, ಅಮೀಮಾ ಅನ್ಸಾರಿ ಮತ್ತು ಉಮೇರಾ ಅನ್ಸಾರಿ ಈ ಮೂವರ ಮೃತದೇಹಗಳು ಸಿಕ್ಕಿವೆ. ಇನ್ನು 9 ವರ್ಷದ ಮರಿಯಾ ಸೈಯದ್ ಹಾಗೂ 4 ವರ್ಷದ ಅದ್ನಾನ್ ಅನ್ಸಾರಿ ಮೃತದೇಹಗಳಿಗಾಗಿ ಶೋಧ ಕಾರ್ಯಾಚರಣೆ ನಡೆದಿದೆ. ಯಾರೇ ಪ್ರವಾಸಕ್ಕೋದ್ರೂ ಜೀವವನ್ನ ಪಣಕ್ಕಿಟ್ಟು ಎಂಜಾಯ್ ಮಾಡೋದನ್ನ ಬಿಟ್ಟು ತಮ್ಮ ಸುರಕ್ಷತೆಯನ್ನ ಕಾಪಾಡಿಕೊಂಡು ಎಂಜಾಯ್ ಮಾಡ್ಬೇಕನ್ನೋದು ತಮ್ಮ ಕಳಕಳಿಯಾಗಿದೆ.